ಕಾಲೇಜು ಯುವತಿಯರ ಜೊತೆ ಬಸ್ನಲ್ಲಿ ಪ್ರಯಾಣಿಸ್ತಾ ಇದ್ದ ಬುರ್ಕಾ ಹಾಕಿದ್ದ ಯುವಕನಿಗೆ ಸ್ಥಳೀಯರು ಸ್ಥಳಿಸಿದ ಘಟನೆ ಕಾಸರಗೋಡು ಜಿಲ್ಲೆಯ ಕುಂಬಳೆಯಲ್ಲಿ ನಡೆದಿದೆ ಯುವಕನನ್ನ ಒಡಿಶಾದ ನಶೀಬುಲ್ ಎಂದು ಗುರುತಿಸಿದ್ದು ಬಸ್ನಲ್ಲಿ ಬುರ್ಕಾ ಹಾಕಿ ಪ್ರಯಾಣಿಸ್ತಾ ಇದ್ದ ವೇಳೆ ಗಾಳಿಗೆ ಮುಖ ಪರದೆ ಬಿದ್ದ ಕಾರಣ ಯುವಕ ಸಿಕ್ಕಿಬಿದ್ದಿದ್ದಾನೆ ಯುವಕನಿಗೆ ಸಾರ್ವಜನಿಕರು ಹಿಗ್ಗಾ ಮುಗ್ಗಾ ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ അല്ലല്ലോ ഇടംപിടേണ്ട അത്ര നിർത്തട്ടോ ഞമ്മക്ക് പിന്നെ പോകുമ്പോല്ല മാറ്റില്ല പിന്നെ പിന്നെ